ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕಗ್ಗಂಟಾದಂತಹ ಈ ಒಂದು ಸಮಸ್ಯೆಯನ್ನ ಇವತ್ತು ಮಾನ್ಯ ಶಾಸಕರ ಸಮಕ್ಷಮದಲ್ಲಿ ಅದೊಂದು ಬಗೆಹರಿತಾ ಇದೆ. ಈ ಒಂದು ಕ್ಷಣಕ್ಕೆ ನಾವೆಲ್ಲರೂ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಈ ಒಂದು ಸಭೆನ ನಾವು ಆಯೋಜನೆ ಮಾಡಿ ಮಾನ್ಯ ಶಾಸಕರು ನಂಜನಗೂಡು ವಿಧಾನಸಭಾ ಕ್ಷೇತ್ರ ಶ್ರೀ ದರ್ಶನ್ ಧ್ರುವನಾರಾಯಣರವರ ಈ ಒಂದು ಕಾರ್ಯಕ್ರಮಕ್ಕೆ ವೈಯಕ್ತಿಕವಾಗಿ ಹಾಗೂ ನಗರಸಭೆ ಆಡಳಿತ ಮಂಡಳಿ ಪರವಾಗಿ ತುಂಬ ಹೃದಯದಿಂದ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಗ್ರಾಮ ಪಂಚಾಯಿತಿ ಬಡಾವಣೆಗಳಲ್ಲಿ ಈ ಖಾತಾ ಸಿಗದೆ ತಮಗೆ ವ್ಯಾವಹಾರಿಕವಾಗಿ ಭಾಳ ತೊಂದರೆಯಾಗಿತ್ತು. ಈ ರೀತಿ ಸಮಸ್ಯೆಗಳು ರಾಜ್ಯದ ಉದ್ದಗಲಕ್ಕೂ ಕೂಡ ಇತ್ತು. ಅದರಲ್ಲಿ ನಂಜನಗೂಡಿನಲ್ಲಿ ಯಥೇಚ್ಛವಾಗಿತ್ತು. ಉದಾಹರಣೆಗೆ ನಂಜನಗೂಡಿನಲ್ಲಿ ಒಂದು 18,000 ಖಾತೆ ಇದೆ ಅಂದರೆ 8,000 ಬಿ ಖಾತೆನೇ ಕೂಡ ಇತ್ತು. ಬೇರೆ ನಗರಗಳಿಗೆ ಹೋಲಿಸ್ಕೊಂಡ್ರೆ ಇಲ್ಲಿ ಜಾಸ್ತಿ ಇತ್ತು. ಮೈಸೂರು ಬಿಟ್ಟರೆ ನಮ್ಮ ಜಿಲ್ಲೆಯಲ್ಲಿ ನಮ್ಮದೇ ಎರಡೇ ಸ್ಥಾನದಲ್ಲಿ ಇದೆ. ಈ ವಿಚಾರವನ್ನು ಕುರಿತು ಶಾಸಕರು ಅವರು ಶಾಸಕರಾದ ತಕ್ಷಣ ಜನರಿಂದ ಮತ್ತು ಅವರಿಗೆ ಪಕ್ಷದಿಂದ ಮುಖಂಡರಿಂದ ಈ ವಿಚಾರ ಬಂದಿದೆ. ಬಂದ ತಕ್ಷಣವೇ ಅವರು 2 ಬಾರಿ ಪ್ರಶ್ನಾವಳಿಯನ್ನು ಹಾಕಿ ಅಧಿವೇಶನದಲ್ಲಿ ಮಾತನಾಡಿದ್ದಾರೆ. ಇದಕ್ಕೆ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಮೂಲಭೂತವಾಗಿ ಯಾರು ಅಡಿಗಲ್ಲನ್ನು ಹಾಕ್ತಾರೆ ಅಂತಕ್ಕಂಥದ್ದು ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ನಾನು ಹೇಳ್ತಾ ಇದ್ದೀನಿ. ಇದೇ ರೀತಿ ಬೇರೆ ಶಾಸಕರು ಕೂಡ ಅಧಿವೇಶನದಲ್ಲಿ ಮಾತಾಡಿದಾಗ ಸರ್ಕಾರದ ಗಮನಕ್ಕೆ ಬಂದು ಅದು ಒಂದು ಕಾಯ್ದೆ ರೂಪದಲ್ಲಿ ಆಗಿ ಇವತ್ತು ಅದರ ಫಲವನ್ನು, ಒಂದು ಪ್ರತಿಫಲವನ್ನು ನಾವೆಲ್ಲ ಪಡಿತಾ ಇದ್ದೇವೆ. ಮೊದಲನೇದಾಗಿ ಸರ್ಕಾರದ ಉದ್ದೇಶ ಜಾರಿಗೊಳಿಸಲಿಕ್ಕೆ ಪ್ರಯತ್ನ ಪಟ್ಟಂಥ ಸನ್ಮಾನ್ಯ ಶಾಸಕರಿಗೆ ನಾನು ವೈಯಕ್ತಿಕವಾಗಿ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಆಸ್ತಿ ಮಾಲೀಕರು, ಸಮಸ್ತ ಪಟ್ಟಣದ ಜನತೆ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ನಾವು ಚಪ್ಪಾಳೆ ಹಾಕೋದ್ರ ಮುಖಾಂತರ. ಯಾಕಂದ್ರೆ ನಮ್ಮ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಇದ್ದದ್ದು ಒಂದೇ ಖಾತೆ, ಈ ಖಾತೆ. ಅದರಲ್ಲಿ ಎ ಮತ್ತು ಬಿ ಅಂತ ಇರಲಿಲ್ಲ. ಹಾಗಾಗಿ ಆ ಸಾಫ್ಟ್ವೇರ್ನೆಲ್ಲ ಡೆವಲಪ್ಮೆಂಟ್ ಮಾಡಿ ಅದಕ್ಕೆಲ್ಲ ಚಾಲನೆ ಕೊಟ್ಟು ಅವರು ಎಲ್ಲದೂ ಕೂಡ ಸರಿ ಮಾಡೋವರೆಗೆ ನಮಗೆ ಒಂದು ವಾರಗಳ ಕಾಲ ಅವಕಾಶ ಆಯಿತು. ಅದಾದಮೇಲೆ ಜಿಲ್ಲಾಧಿಕಾರಿಗಳು ಸಭೆಯನ್ನು ತಗೊಳ್ತಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ನಗರಾಭಿವೃದ್ಧಿ ಸಚಿವರು, ಪೌರಾಡಳಿತ ಸಚಿವರು ಮತ್ತು ಕಂದಾಯ ಸಚಿವರು, ಈ ಇಲಾಖೆಗೆ ಯಾರ್ಯಾರು ಒಳಪಡ್ತದೆ ಜಂಟಿಯಾಗಿ ಎಲ್ಲರೂ ಕೂಡ ವಿಡಿಯೋ ಕಾನ್ಫರೆನ್ಸ್ ಮಾಡಿ ಒಂದು 3 ತಿಂಗಳಲ್ಲಿ ಒನ್ ಟೈಮ್ ಸೆಟ್ಲ್ಮೆಂಟ್ ಅಂತ ಕರಿತೀವಿ, 3 ತಿಂಗಳವರೆಗೆ ಕಾಲಾವಕಾಶನ ಕೊಟ್ಟು ಮೇ 11ವರೆಗೂ ಕೂಡ ಖಾತಾವನ್ನು ಬಿ ಖಾತಾವನ್ನು ಮಾಡಲಿಕ್ಕೆ ಅವಕಾಶನ ಕೊಟ್ಟು ಜಾರಿಗೆ ತರ್ತೀವಿ. ಅದಾದಮೇಲೆ ನಾವು ಶಾಸಕರ ಗಮನಕ್ಕೆ ತಂದು ಪ್ರಚಾರವನ್ನು ಮಾಡಿ ಇವಾಗ ನಮಗೆ 1,000 ಅರ್ಜಿಗಳು ಕೂಡ ಬಂದಿದ್ದಾವೆ. ನಮ್ಮ ನಗರಸಭೆ ವ್ಯಾಪ್ತಿನಲ್ಲಿ 7,000 ಅನಧಿಕೃತ ಖಾತೆಗಳಿದ್ದು, ಈಗ ಮೂಡ ಬಡಾವಣೆಗಳಿಂದಲೂ ಕೂಡ 3,000 ಆಗಿದೆ. ಒಟ್ಟು 10,000 ಅನಧಿಕೃತ ಆಸ್ತಿಗಳು ಒಳಪಡ್ತವೆ. ಈಗಾಗಲೇ 1,000 ಅರ್ಜಿಗಳು ಬಂದಿದೆ. ಇದನ್ನು ಸಮರೋಪಾದಿಯಲ್ಲಿ ಮಾಡಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳು, ಶಾಸಕರು ಸೂಚನೆಯನ್ನು ಕೊಟ್ಟಿದ್ದಾರೆ. ತಮಗೆಲ್ಲ ಇವಾಗ ಅನಿಸಿರ್ಬೋದು, ಶಾಸಕರು ಮತ್ತೆ ಬಂದು ಕಾರ್ಯಕ್ರಮಕ್ಕಿಂತ ಮೊದಲೇ ಕೂಡ ನಮಗೆ ಒಂದು 10 ನಿಮಿಷ ನಮ್ಮ ಜೊತೆ ಮಾತನಾಡಿ ಒಂದು ಸಭೆಯನ್ನು ಕೂಡ ನಡೆಸಿದರು. ಆ ಸಭೆಯಲ್ಲೂ ಕೂಡ ಇದೇ ಉದ್ದೇಶವನ್ನು ಇಟ್ಕೊಂಡು ಸಾರ್ವಜನಿಕರ ಕೆಲಸ ಬೇಗ ಆಗಬೇಕು, ಅದಕ್ಕೇನೇ ತೊಂದರೆ ಇದ್ದರೂ ನನಗೆ ಹೇಳಿ, ನಾನು ಜಿಲ್ಲಾಧಿಕಾರಿಗಳು ಸರ್ಕಾರದಂತಲ್ಲಿ ಮಾತನಾಡಿ ಆ ಕೆಲಸ ಯಶಸ್ವಿ ಆಗಲಿಕ್ಕೆ ನಾವೆಲ್ಲರೂ ಕಾರಣೀಭೂತರಾಗೋಣ, ಕೆಲಸ ಮಾಡೋಣ ಅಂತೇಳಿ ಒಂದು.
ಖಾತೆ ತೆಗೆಯೋದಕ್ಕೆ ಮುಂದಾಗಿ ಎಲ್ಲರೂ ಬೆಳಗ್ಗೆ 8:30 ಬಂದರೆ ರಾತ್ರಿ 8:30ಗೆ ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ಅಧಿಕಾರಿಗಳಿಗೂ ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಅದೇ ರೀತಿ ಯಾರೇ ಖಾತೆಗೆ ಬಂದರೆ ಸಮಾಧಾನವಾಗಿ ಉತ್ತರ ಹೇಳಿ ಕಳಿಸ್ಬೇಕು ಅಂತ ಹೇಳಿದ್ದೀವಿ. ಪ್ರತಿಯೊಂದು ದಾಖಲೆನೂ ಏನೇನು ಬೇಕು ಅದನ್ನು ತಗೊಂಡು, ಮತ್ತು ತಾವುಗಳು ಅಷ್ಟೇ ಏನಾದ್ರು ಅರ್ಜಿಲಿ ತಮ್ಮ ಮೊಬೈಲ್ ನಂಬರ್ ಕೊಟ್ಟಿದ್ದೀರಿ, ಏನಾದ್ರು ಫೋನ್ ಮಾಡಿದಾಗ ತಾವುಗಳು ಬಂದು ಏನು ದಾಖಲೆಗಳು ಮಿಸ್ ಆಗಿದೆ ಅದನ್ನು ಜಲ್ದಿ ಮಾಡಿಕೊಟ್ರೆ ಮುಂದಕ್ಕೆ ಅರ್ಜಿ ಹೋಗೋಕ್ಕೆ ಅನುಕೂಲ ಮಾಡಿಕೊಟ್ಟಾಗತ್ತೆ ತಾವುಗಳು. ಯಾಕಂದರೆ ಅಧಿಕಾರಿಗಳು ಹೇಳ್ತಿದ್ರು ಕೆಲವು ದಾಖಲೆ ಇಲ್ದವರೇ ಸ್ಪೀಡ್ ಮಾಡಿದ್ರೆ ಅರ್ಜಿಗಳನ್ನ ತಿರ್ಗಾ ಅವ್ರು ಕರೆದ್ರೆ ಬರೋದಿಲ್ಲ ಟೈಮ್ಗೆ. ಅದೇ ಆ ರೀತಿಯಾಗಿಯೂ ಭಾಳ ಲೇಟ್ ಆಗ್ತಾಯಿದೆ ಖಾತೆಗಳು ತೆಗಿಯೋಕ್ಕೆ, ಅದರಿಂದ ವಿಳಂಬ ಆಯ್ತಿದೆ ಸರ್. ಇದನ್ನು ನಾವು ಸರಿಪಡಿಸ್ಕೋಬೇಕಾಗುತ್ತೆ ಅಂತ ಹೇಳಿದ್ರು. ತಾವುಗಳು ಯಾರು ಅರ್ಜಿ ಹಾಕಿರ್ತೀರಿ, ಫೋನ್ ಮಾಡಿದ ತಕ್ಷಣ ಅಧಿಕಾರಿಗಳು ಬಂದು ತಮ್ಮ ದಾಖಲೆಗಳೇನಾದ್ರು ಸರಿ ಇಲ್ಲದ ಕಾರಣದಲ್ಲಿ ದಾಖಲೆಗಳನ್ನು ಕೊಟ್ಟು ಮುಂದೆ ಬೇರೆಯವ್ರಿಗೂ ಖಾತೆ ಆಗೋಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಮೊದಲನೇದಾಗಿ ಈ ಒಂದು ಪಟ್ಟಣದ ನಗರಸಭೆ ಮೈಸೂರಿಗೆ ತುಂಬ ಸಮೀಪದಲ್ಲಿರುವಂಥ ಇದು ಒಂದು ನಗರಸಭೆ. ನಮ್ಮ ನಿಮ್ಮೆಲ್ಲರ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಈ ಪಟ್ಟಣದ ಅಭಿವೃದ್ಧಿಯದ್ದು. ವಿಶೇಷವಾಗಿ ನಮ್ಮ ಎಲ್ಲ ನಗರಸಭಾ ಸದಸ್ಯರುಗಳು ತುಂಬ ಪ್ರಾಮಾಣಿಕವಾಗಿ ತುಂಬ ಚೆನ್ನಾಗಿ ಇಲ್ಲಿ ಕರ್ತವ್ಯವನ್ನು ಅವರ ಪ್ರಾಮಾಣಿಕ ಪ್ರಯತ್ನದಲ್ಲಿ ಅವರ ಕರ್ತವ್ಯವನ್ನು ಅವರ ಸೇವೆಯನ್ನು ಇಲ್ಲಿ ಮಾಡ್ಕೊಂಡು ಬರ್ತಾ ಇರೋಂಥದ್ದು. ಆ ನಂತರ ನಮ್ಮ ನಗರಸಭಾ ಅಧ್ಯಕ್ಷರಾಗಿರುವಂಥ ಶ್ರೀಕಂಠ ಸ್ವಾಮಿರವರಾಗಿರಲಿ, ಉಪಾಧ್ಯಕ್ಷರಾಗಿರುವಂಥ ರಾಯಣ್ಣ ಬಾನೂರಾಗಿರಲಿ, ಅವರು ಕೂಡ ಪ್ರಾಮಾಣಿಕವಾಗಿ ಅವರ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ಆಗಿದ್ದ ಬಳಿಕ ತಾವು ನಮ್ಮ ನಗರಸಭಾ ವ್ಯಾಪ್ತಿನಲ್ಲಿ ಹಲವಾರು ಬದಲಾವಣೆಗಳನ್ನು ತಾವೆಲ್ಲರೂ ಕೂಡ ನೋಡಿದ್ದೀರಾ. ಅದರಲ್ಲೂ ವಿಶೇಷವಾಗಿ ಪ್ರತಿ ಸೋಮವಾರ ನಮ್ಮ ನಗರಸಭಾ ಅಧ್ಯಕ್ಷರ ಒಂದು ಅವರ ಏನೇ ಟೀಕೆ ಟಿಪ್ಪಣಿಗಳಿದ್ರು ಕೂಡ ಜನರ ಕಷ್ಟವನ್ನ ಕೇಳಬೇಕು, ಹಾಗೆ ಅಭಿವೃದ್ಧಿಯ ಮೂಲಕನೇ ನಾವು ಉತ್ತರವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ಒಂದು ಚಿಂತನೆಯ ಮೂಲಕ ನಾವು ಪ್ರತಿ ಸೋಮವಾರ ಸುಮಾರು 6:30 7 ಗಂಟೆಗೆ ನಾವು ಜನಸಂಪರ್ಕ ಯಾತ್ರೆ ಪ್ರತಿ ವಾರ್ಡ್ನಲ್ಲೂ ಕೂಡ ನಾವು ಪಾದಯಾತ್ರೆ ಮುಖೇನ ಜನಗಳನ್ನ ಭೇಟಿ ಮಾಡಿ ಸಮಸ್ಯೆ ಕೇಳೋದಾಗಿರಲಿ, ನೈಜ ಸಮಸ್ಯೆಗಳನ್ನ ಆ ಸ್ಥಳದಲ್ಲೇ ಹೋಗಿ ನೋಡಿದಾಗ ನಮಗೂ ಕೂಡ ಸಮಸ್ಯೆಗಳ ಬಗ್ಗೆ ಅರಿವಾಗ್ತದೆ. ಈ ಒಂದು ಕಾರ್ಯಕ್ರಮವನ್ನು ರೂಪಿಸ್ಕೊಂಡು ಆ ನಂತರ ನಮ್ಮ ನಗರಸಭಾ ವ್ಯಾಪ್ತಿಯಲ್ಲಿ ಈ ಹಿಂದೆ ಕೂಡ ಬೀದಿ ಬದಿ ವ್ಯಾಪಾರಿಗಳು ತುಂಬ ಸ್ಪೆಸಿಫಿಕ್ ಆಗಿ ನೋಡೋದಾದರೆ ನಮಗೆ ಆಹಾರವನ್ನು ತಯಾರು ಮಾಡುವಂಥ ವ್ಯಾಪಾರಿಗಳು ಸಾಕಷ್ಟು ಕಂಜೆಷನ್ ಆಗ್ತಾ ಇತ್ತು ರಸ್ತೆಗಳಲ್ಲಿ. ಈಗ ಮೊದಲನೇ ಹಂತದಲ್ಲಿ ಫುಡ್ ಝೋನನ್ನು ನಾವು ಮಾಡಿದ್ದೇವೆ. ನಮ್ಮ ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಗೌರವಾನ್ವಿತ ಸದಸ್ಯರ ಒಂದು ಸಹಕಾರದಿಂದ ಇವತ್ತು ಅದು ಸಾಧ್ಯ ಆಗಿದೆ. ಅದರಿಂದ ತಮ್ಮೆಲ್ಲರ ಪರವಾಗಿ ವೇದಿಕೆ ಮೇಲಿರುವಂಥ ಎಲ್ಲ ನಮ್ಮ ಗೌರವಾನ್ವಿತ ಸದಸ್ಯರುಗಳೇ ತುಂಬ ಧನ್ಯವಾದಗಳನ್ನ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಅವ್ಯವಸ್ಥೆ ನಮ್ಮ
ನಗರಸಭೆಯಲ್ಲಿ ಕಂಡುಬಂತು ಅಂತಂದರೆ ನೇರವಾಗಿ ತಾವು ಅಧ್ಯಕ್ಷರು ಚೇಂಬರ್ಗೆ ಹೋಗಿ ತಿಳಿಸ್ಬೇಕಾಗ್ತದೆ. ಮೊದಲನೇ ಹಂತದಲ್ಲೇ ತಾವು ಹೋಗಿ ತಿಳಿಸ್ಬೇಕಾಗ್ತದೆ. ಅಧ್ಯಕ್ಷರಿಗಾರು ತಿಳಿಸಿ, ಉಪಾಧ್ಯಕ್ಷರಿಗಾರು ತಿಳಿಸಿ, ಇಲ್ಲ ನನಗಾರು ನೇರವಾಗಿ ಫೋನ್ ಮಾಡಿ ತಾವು ತಿಳಿಸ್ಬೇಕಾಗ್ತದೆ. ಇದು ನಿಮ್ಮ ಕರ್ತವ್ಯ, ಇದು ನಮ್ಮ ನಿಮ್ಮ ಒಂದು ಸಂಬಂಧ.
ಶಂಕರ್ ರಾವ್ ಬಿನ್ ಬಾಬುರಾವ್. ಹೆಸರೇನು? ಹೆಸರು ಗೊತ್ತಾಗ್ತಿದ್ಯೋ? ನೀನೇನ ಮುಚ್ಚಿಟ್ಕೊಂಡು ಎಲ್ಲ ಗೊತ್ತಾಗ್ತದೆ. Mallikarjunaiah, Suma KS Basavarajappa, Gopal Krishna Venkataramana,
ನಿಮ್ಮ ಹೆಸರು ಹೇಳಿ. ಶಿವರಾಜ್. ಗೋಪಾಲ್ ಕೃಷ್ಣ ಯಾರು? ಬನ್ನಿ ಗೋಪಾಲ್ ಕೃಷ್ಣ. ನಿಮ್ಮ ಹೆಸರು?
ಮಾಡಿಟ್ಟಿದ್ರು.